ಅವ್ರನ್ನ ಸ್ಮರಿಸುತ್ತಾ, ಅಂತರರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ
ಶ್ರೀಮತಿ ಕಾಂತಮ್ಮ ತರುಣ್ ಸೇಠ್.
ಮೇಡಮ್, ಆ ಕಡೆ ಹೋಗಿ, ಆ ಕಡೆ ಹೋಗಿ, ಬನ್ನಿ ಬನ್ನಿ ಬನ್ನಿ, ಫಾಸ್ಟ್ ಬನ್ನಿ.
ಕ್ರಮವಾಗಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನವನ್ನ ಪಡ್ಕೊಂಡಿದ್ದಾರೆ.
ಮಹಿಳಾ ದಿನಾಚರಣೆಯನ್ನು ಬೆಂಗಳೂರು ಉತ್ತರ ಜಿಲ್ಲೆಯ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ವತಿಯಿಂದ ಇವತ್ತು ಇಲ್ಲಿ ಆಯೋಜನೆ ಮಾಡಲಾಗಿತ್ತು.
ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ಹಾಗೆ ನಮ್ಮ ಶಿಕ್ಷಕರ ಸಂಘದಲ್ಲಿ ಹೆಚ್ಚು ತೊಡಗಿಸಿಕೊಂಡು ರಾಜ್ಯ ಮಟ್ಟದಲ್ಲಿ ಸರ್ಕಾರಿ ನೌಕರರ ಸಂಘದಲ್ಲಿ ಪ್ರಧಾನ ಕಾರ್ಯದರ್ಶಿಗಳಾಗಿ ನೇಮಕ ಶ್ರೀ ಎಚ್ ಡಿ ಗೌಡ ಅವರನ್ನು ಸಹ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಈ ಒಂದು ಸಮಾರಂಭಕ್ಕೆ ಕೇಂದ್ರ ಸಚಿವರಿಂದ ಹಿಡಿದು ಆ, ವಿಧಾನ ಪರಿಷತ್ ಸದಸ್ಯರುಗಳು ಮತ್ತು ಬೆಂಗಳೂರು ನಗರ ಜಿಲ್ಲಾ ಪಂಚಾಯತಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ಎಲ್ಲ ಅಧಿಕಾರಿಗಳು ಇಲ್ಲಿ ಭಾಗಿಯಾಗಿ ಬಹಳ ಯಶಸ್ವಿಯಾಗಿ ನಡೆಸಿಕೊಟ್ಟಾರೆ.
ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಮೊದಲಿಂದ ಕೊನೆಯವರೆಗೂ ಸಹ ನಮ್ಮ ಇಡೀ ಕಾರ್ಯಕ್ರಮಕ್ಕೆ ಯಶಸ್ಸನ್ನು ತಂದುಕೊಟ್ಟಿರ್ತಕ್ಕಂಥದ್ದು ಮತ್ತು ಪೂರ್ಣವಾದ ಸಹಕಾರ ತಂದುಕೊಂಡಿರ್ತಕ್ಕಂಥದ್ದು ಮತ್ತು ನಮ್ಮ ಶಿಕ್ಷಕರಿಗೆ ಸನ್ಮಾನವನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥವರು ನಮ್ಮ ಜಿಲ್ಲಾ ಉಪನಿರ್ದೇಶಕರಾದ ಕೆ ಟಿ ಆಂಜನೇಯಪ್ಪ ಅವರು.
ಮತ್ತು ಮಹಿಳೆಯರ ಆ, ಇವತ್ತು ನಿಜಕ್ಕೂ ಮಹಿಳೆಯರಿಗೆ ಒಂದು ಹಬ್ಬದ ವಾತಾವರಣವನ್ನ ಈ ಶಿಕ್ಷಕ ಸದನ ಒದಗಿಸಿಕೊಟ್ಟಿದೆ. ಮತ್ತು ಮಹಿಳೆಯರ ಆ, ಮಹಿಳೆಯರು ಅಬಲೆಯರೆಲ್ಲ ಸಬಲೆಯರು ಆಗ್ಬೇಕಾದ್ರೆ ಮಹಿಳೆಯರು ಮುಖ್ಯ ಪಾತ್ರ ವಹಿಸ್ತಾರೆ.
ಒಳ್ಳೆಯ ನಮ್ಮ ಶಿಕ್ಷಕರ ಜೊತೆ ಮೊದಲಿಂದ ಕೊನೆಯವರೆಗೂ ಸಹ ವಿಜಯಿಸಿದ ನಮಗೆ ಮಾರ್ಗದರ್ಶಕರಾಗಿ ಹೆಚ್ಚಿನ ಸಹಕಾರ ನೀಡಿರ್ತಕ್ಕಂಥವರು ಮತ್ತು ಒಳ್ಳೆಯ ಸೌಲಭ್ಯವನ್ನು ನೀಡಿರ್ತಕ್ಕಂಥವರು
ಇದು ಪ್ರಕೃತಿ, ಮಹಿಳೆ ಅಂದ್ರೆ ಪ್ರಕೃತಿ. ಪ್ರಕೃತಿ ಏನು ಸಮಾಜಕ್ಕೆ, ಸಮುದಾಯಕ್ಕೆ ಮತ್ತು ಆ, ಒಂದು ಪರಿಸರಕ್ಕೆ ಏನೆಲ್ಲ ಕೊಡುಗೆ ಕೊಡ್ತಾರೆ, ಅದೇ ರೀತಿಯಾಗಿ ಈ ಒಂದು ಸಮುದಾಯ ಸಮುದಾಯಕ್ಕೆ ಎಲ್ಲಾ ರೀತಿಯ ಕಾಣಿಕೆಗಳನ್ನ, ಕೊಡುಗೆಗಳನ್ನ, ಪ್ರೀತಿ ಮತ್ತು ವಿಶ್ವಾಸಗಳನ್ನ ಆ, ಮಹಿಳೆಯರು ದಾರಿ ಎರಿತ- ಎರೆಯುವ ಒಂದು ಸಂದರ್ಭ, ಸನ್ನಿವೇಶಗಳು ಇತಿಹಾಸದಲ್ಲಿ ಆ, ರೂಪಿತವಾಗಿವೆ.
ನಮ್ಮ ಕೆ ಟಿ ಆಂಜನೇಯಪ್ಪ ಸರ್ ಅವರು. ಅವರಿಗೆ ಈ ಸಂಘದ ಪರವಾಗಿ ಎಲ್ಲ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಅಂತ ಒಂದು ಒಂದು ಮಹಿಳಾ ದಿನಾಚರಣೆ ಯಶಸ್ವಿಯಾಗಿ ನಡೆದಿರುವುದು ಮತ್ತು ನಡೆದಕ್ಕೆ ಕಾರಣಕರ್ತರಾದ ಸಂಘದ ಅಧ್ಯಕ್ಷರಾದಂತ ಆ, ಗಿರೀಶ್ ಅವ್ರಿಗೂ, ಕಾರ್ಯದರ್ಶಿಗಳಾದಂತ ರಾಮಕೃಷ್ಣನವ್ರಿಗೂ, ನಾಲ್ಕು ಸಂಘದ ಅಧ್ಯಕ್ಷರಿಗೂ, ಆ, ಅವ್ರಿಗೆಲ್ಲ ನಮ್ಮ ನನ್ನ ಇಲಾಖೆ ವತಿಯಿಂದ ಮತ್ತು ಶಿಕ್ಷಣ ಇಲಾಖೆ ವತಿಯಿಂದ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಅವರಿಗೆ ನಾನು ಕೃತಜ್ಞತಾ ಪೂರ್ವಕವಾದ ಮಾತನ್ನು ಮುಗಿಸ್ತೀನಿ.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಪುಷ್ಪಲತಾ. ನಾನು ದಾಸರಹಳ್ಳಿ ಕ್ಲಸ್ಟರ್ನಲ್ಲಿ ಸಮೂಹ ಸಂಪನ್ಮೂಲ ವ್ಯಕ್ತಿಯಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಇಂದು ನಮ್ಮ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ಎಲ್ಲ ಮಹಿಳೆಯರಿಗೂ ಅಂತರರಾಷ್ಟ್ರೀಯ ಮಹಿಳಾ ದಿನಾಚರಣಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಎಲ್ಲ ಮಹಿಳೆಯರಿಗೂ ಅನುಪಮ ಸೇವಾ ಪ್ರಶಸ್ತಿಯನ್ನು ಕೂಡ ಕೊಟ್ಟರು. ಹಾಗೆ ಕ್ರೀಡಾಕೂಟವನ್ನು ಆಯೋಜಿಸಿ ಅನ್ನು ಕೂಡ ಕೊಟ್ಟಿದ್ದಾರೆ. ಆ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾಂಚಿಗಳು ಹಾಗೂ ಎಲ್ಲ ಸದಸ್ಯರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಮುಖ್ಯ ಅತಿಥಿಗಳಾಗಿ
ಆ, ವಲಯದ ಆ, ಆಂಜನಪ್ಪ ಸರ್ ಉಪನಿರ್ದೇಶಕರು ಬಂದಿದ್ದರು. ಹಾಗೆಯೇ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬೆಂಗಳೂರು ನಗರ ಗ್ರಾಮ ಪಂಚಾಯತ್ ಇವರು ಆ, ಲತಾಕುಮಾರಿ ಮೇಡಮ್ ಅವರು ಬಂದಿದ್ದರು. ಹಾಗೂ ಚಲನಚಿತ್ರ ರಂಗದ ಆ, ಖ್ಯಾತ ನಟಿ ಕುಮಾರಿ ಸಪ್ತಮಿ ಗೌಡರವರು ಬಂದಿದ್ದರು. ಹಾಗೆಯೇ ಕುಮಾರಿ ಶೋಭಾ ಕರಂದ್ಲಾಜೆ ಮೇಡಮ್ ರವರು, ಭಾರತ ಸರ್ಕಾರ, ಇವರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಆ, ಇವರೆಲ್ಲರ ಪರವಾಗಿ ಹಾಗೂ ನಮ್ಮ ಕಾರ್ಯಕ್ರಮದ ಪರವಾಗಿ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ
ಸರ್ ಆ, ಸರ್ ಖಂಡಿತ.
ಅವರ ಪ್ರತಿಭೆ ಎಲ್ಲ ಹೆಚ್ಚಾಗ್ತಾ ಇದೆ ಡೇ ಬೈ ಡೇ.
ಯಾಕಂದ್ರೆ ಮಹಿಳೆ ಯಾವುದೋ ಒಂದು ಕ್ಷೇತ್ರಕ್ಕೆ ಸೀಮಿತ ಅಂತ ಹೇಳಕ್ಕಾಗಲ್ಲ. ಈಗ ಯಾವ ಕ್ಷೇತ್ರದಲ್ಲಿ ಇದ್ದಾರೆ ಅಂತ ಕೇಳೋದಲ್ಲ, ಎಲ್ಲೆಲ್ಲಿ ಇದ್ದಾರೆ ಅಂತೇಳಿ ನಾವೀಗ ಬಳಕೆನ ತಗೋಬೇಕಾಗುತ್ತೆ. ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ದಾಪುಗಾಲನ್ನ ಆಲ್ರೆಡಿ ಇಟ್ಟಾಗಿದೆ. ಹಾಗಾಗಿ ಅದು ಒಂದು ಇತಿಹಾಸ ಆಗಬೇಕೇ ವಿನಃ ನಮ್ಮ ಮಹಿಳೆಯರ ಶಕ್ತಿ ಏನಂತೇಳಿ ಎಲ್ಲ ತೋರಿಸ್ಕೊಡ್ಬೇಕು. ಒಂದು ದಿನಕ್ಕೆ ಮಾತ್ರ ಮೀಸಲಾಗಿರಬಾರ್ದು. ಹಾಗೆ ನಮ್ಮ ಶಿಕ್ಷಣ ಸಂಘ ನಮ್ಗೆ ಅದನ್ನು ಮೀನ್ಸ್ ಪ್ರಗತಿ ಪಥದತ್ತ ಸಾಗಲಿಕ್ಕೆ ನಮಗೆ ಅವರು ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಹಾಗಾಗಿ ಮಹಿಳೆಯರು ಯಾವುದೇ ಕಷ್ಟದ ಸಂದರ್ಭದಲ್ಲೂ ಕೂಡ ಯಾವ ರೀತಿಯಾಗಿ ಧೈರ್ಯವಾಗಿ ಎದುರಿಸ್ಬೇಕು ಅನ್ನೋದನ್ನು ಕಲ್ತ್ಕೊಂಡಿದ್ದಾರೆ. ಹಾಗಾಗಿ ಎಲ್ಲೆಡೆಯೂ ಕೂಡ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅನ್ನೋದನ್ನು ನಾವು ಪ್ರತಿಬಿಂಬಿಸ್ತೀವಿ. ಪ್ರತಿಬಿಂಬದ ಮೀಸಲಾತಿ ಇದೆ.
ಈ ಬಜೆಟ್ ಕೂಡ ಅದನ್ನ ಶಿಕ್ಷಣ
ಸರ್, ಯಾಕಂದ್ರೆ ಅಲ್ಲ, ಇನ್ನೂ ಒಂದು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಒಬ್ಬ ಯಶಸ್ವಿ ಪುರುಷನ ಹಿಂದೆ ಮಹಿಳೆ ಇರ್ತಾಳೆ. ಆದರೆ ಆ ಮಹಿಳೆ ಎಲ್ಲ ಕ್ಷೇತ್ರದಲ್ಲಿ ಯಶಸ್ವಿ ಸಾಗಲಿಕ್ಕೆ, ಯಶಸ್ವಿಯಾಗಿ ಸಾಗಲಿಕ್ಕೆ ಒಬ್ಬ ಪುರುಷ ಖಂಡಿತ ಅಗತ್ಯ. ಅವರಿಗೆ ಅಗತ್ಯ ಮಾರ್ಗದರ್ಶನ ಬೇಕು, ನಮಗೆ ಅವರ ಮೌಲ್ಯಗಳು ಬೇಕಾಗುತ್ತೆ, ಮಾರಲ್ ಸಪೋರ್ಟ್ ಇರಬೇಕು. ಈ ಮಾರಲ್ ಸಪೋರ್ಟಿಂದ ನಾವು ಹೆಣ್ಮಕ್ಳು ಮುಂದೆ ಸಾಗ್ತಾ ಇದ್ದೀವಿ. ನಮಗೆ ಹೆಚ್ಚೆಚ್ಚು ಅವಕಾಶಗಳನ್ನ ಕೊಡಬೇಕು ಅಂತ ಕೂಡ ನಾನು ಕೇಳ್ಕೊಳ್ತಾ ಇದ್ದೀನಿ.
ನಯनं ಮಧುರಂ ಹಸಿತಂ ಮಧುರಂ ಹೃದಯಂ ಮಧುರಂ ಗಮನಂ ಮಧುರಂ ಮಧುರಂ ಹೃದಯಂ ಮಧುರಂ ಗಮನಂ ಮಧುರಂ.